ನೂರು ವರ್ಷ ಸ್ವಾಮಿ, ನೂರು ವರ್ಷ ಸ್ವಾಮಿ.
ಇನ್ನು ನಗ್ತಾ இருக்கணும். ಇನ್ನು
ನೂರು ವರ್ಷ ರಾಜನಂಗ್ ಬಾಳಪ್ಪ.
ಅಜ್ಜಿ, ನನಗೆ ನೂರು ವರ್ಷ ಆಯುಸ್ಸಿದ್ರೆ ಅದ್ರಲ್ಲಿ ಅರ್ಧ ನಿನಗೇ ಇರ್ಲಿ.
ನಾನ್ ಬಿದ್ದು ಹೋಗೋ ಮರ, ನನ್ಗೆ ಯಾಕಪ್ಪ ಆಯಸ್ಸು?
ಈ ಮರ ಚೆನ್ನಾಗಿದ್ರೇನೆ ನನ್ನಂತ ಎಷ್ಟೋ ಜನಕ್ಕೆ ನೆರಳು ಸಿಗೋದು, ಹಣ್ಣು ಸಿಗೋದು. ಬರ್ತೀನಿ ಅಜ್ಜಿ.
ಅಯ್ಯೋ ನನ್ ಕಂದ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಅಂತೂ ಇಂತೂ ಅಜ್ಜಿ ಕನಸು ನೆರವೇರ್ತು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿದಿನ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಬಾಗ್ಲಲ್ಲಿ ಕೂತ್ಕೊಂಡು ಎಷ್ಟು ಬೇಡಿಕೆ ಇಟ್ಟಿದ್ರೋ ಗೊತ್ತಿಲ್ಲ, ಆ ಒಂದು ಬೇಡಿಕೆ ಇವತ್ತು ಈಡೇರ್ತಾ ಇದೆ. ಸೊ ಅದು ಏನು ಅಂತ ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಬೇಕು. ಯಾಕಂತ ಹೇಳಿದ್ರೆ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಪವಾಡ ಎಷ್ಟಿದೆ ಅಂದ್ರೆ ಬಹಳ ಸಂತೋಷ ಆಗತ್ತೆ. ಸೊ ಈ ಅಜ್ಜಿ ಬಾಳಲ್ಲಿ ಬೆಳಕು ಮೂಡಿದೆ, ಅದು ಏನು ಎತ್ತ ಅಂತ ತೋರಿಸ್ತೀನಿ. ಸೊ ಎಲ್ಲರೂ ದಯವಿಟ್ಟು ಬನ್ನಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಅಜ್ಜಿ ವಾ, ನನ್ನ ವಿಟ್ಟಿಟ್ಟು ಪೋರಿಯಾ
நான் கேசுக்கிறப்பா, அது கேசுக்கிறப்பா, கேசுக்கிறேன்.
ಹಾ ಹೆಂಗ வெச்சிருக்கிற? ಎದೆಲೇ வெச்சிக்கிರಂತೆ, ಅಂದ್ರೆ ಎದೆಲೆ ಇಕ್ಕಂಡವ್ರಂತೆ. ಸೊ ಅಜ್ಜಿ ಬಂದು ಇಲ್ಲಿಗೆ ಹತ್ತು ತಿಂಗಳಾಯ್ತು. ಅಂದ್ರೆ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಂದಿದ್ದು, ಇವತ್ತಿನ ಡೇಟ್ಗೆ ಕರೆಕ್ಟಾಗಿ ಹತ್ತು ತಿಂಗಳಾಯ್ತು ಅವ್ರಲ್ಲಿ ಬಂದು. ಸೊ ನೋಡೋಣ ಬನ್ನಿ ಸ್ಟೋರಿ ಏನು ಅಂತ.
புரியல யாருன்னு?
ಇನ್ನು ಕೊಂಚ ಹತ್ರವಾ.
நாமா விஜய் சூர்யா. எப்படி இருக்குமா? அப்படியெல்லாம் பண்ணக்கூடாது, அப்படியெல்லாம் பண்ணக்கூடாதம்மா. நல்லா இருக்கல? ஆ, எங்க பிரதர் தான். ஆ, எப்படி இருந்தியோ அதுக்கும் நல்லா இருக்கே இல்லையா இப்போ நீ பாக்குறதுக்கு? இன்னுமே இல்லை, எல்லாம் நல்லா தான் இருக்கு. ஒண்ணுமே இல்லை. முத்து நல்லா இருக்கா, உங்க பையன், உங்க பேரா கங்கா நல்லா இருக்கா, உங்க மரிமா சாந்தம்மா நல்லா இருக்கா, எல்லாம் நல்லா இருக்காங்க. சரி, அம்மா நல்லா இருக்கா, எல்லாம் நல்லா இருக்கா.
அம்மா அப்பா
நீ எப்படி இருக்க?
நாங்கள் நல்லா
ஆ? ம்.
வச்சுக்கிறேன்.
நல்லா இருக்கணும்,
நல்ல
ஆசீர்வாதம் பண்ணு சரியா?
நூறு வருஷத்துக்கு தேர் சாமி, நூறு வருஷத்துக்கு தேர் சாமி,
இன்னும் கெட்டியா இருக்கணும், இன்னும் ரொம்ப மேல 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 போகணும். எல்லா கஷ்டத்துல இருந்தவங்களுக்கு ம் கஷ்டத்துல இல்ல இருக்கட்டுமா இருக்கட்டுமா.
நல்லபடியாக சாமி, நூறு வருஷத்துக்கு தேர்ப்பா.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರ ಹೆಸರು ಬಂದ್ಬಿಟ್ಟು ಸರೋಜಮ್ಮ ಅಂತ. ಇವರು ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸರಿಸುಮಾರು ಎಂಟನೇ ತಿಂಗಳು, ಮೂವತ್ತನೇ ತಾರೀಕು ಎಂಟನೇ ತಿಂಗಳಲ್ಲಿ ಬಸ್ ಸ್ಟಾಪಲ್ಲಿ ಮಲಗ್ತಾ ಇರ್ತಾರೆ. ಇವ್ರಿಗೆ ಮಕ್ಕಳಿದ್ರು ಕೂಡ ಯಾರೂ ನೋಡ್ಕೊಳ್ಳದೇ ಇರೋಂಥ ಒಂದು ದುರ್ಸ್ಥಿತಿಯಲ್ಲೇ ತಲುಪಿಟ್ಟಿರ್ತಾರೆ. ಸೊ ಕೊನೆಯದಾಗಿ ಪಾಪ ನಮ್ಮ ಅಣ್ಣವರು ವಿಜಯ್ ಸೂರ್ಯ ಅಣ್ಣವರು, ಸೊ ಭಾಳ ಖುಷಿ ಆಗತ್ತೆ ಅವ್ರ ಬಗ್ಗೆ. ಅವರು ಕೂಡ ಒಂದು ಸಮಾಜ ಸೇವಕರು. ಸೊ ಇವ್ರಿಗೇನಾದ್ರೂ ಒಂದು ಆಶ್ರಯ ಕೊಡಿಸ್ಬೇಕು, ಇವ್ರಿಗೆ ಯಾರೂ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಯೋಗೇಶ್ ಅವ್ರ ಆಶ್ರಮಕ್ಕೆ ತಗೊಂಡೋಗಿ ಬಿಡಬೇಕು ಅಂತೇಳಿ ಪೊಲೀಸ್ ಸ್ಟೇಷನ್ ಲೆಟ್ರ್ ಮಾಡಿ ತಂದ್ಬಿಟ್ಟಿರ್ತಾರೆ. ಈಗ ಬರೋಬ್ಬರಿ ಹತ್ತು ತಿಂಗಳಾಯ್ತು ಆಶ್ರಮಕ್ಕೆ ಬಂದು ಸೇರ್ಕೊಂಡಿವ್ರು. ಇವ್ರ ಮಕ್ಳೆಲ್ಲಿದ್ದಾರೆ ಏನು ಎತ್ತ ಅಂತ ನಾವು ಹುಡುಕಾಟ ನಡೆಸಿದ್ರು, ನಮ್ಮ ಕೈಗೆ ಸಿಕ್ಕಿರ್ಲಿಲ್ಲ. ಈಗ ವಿಜಯ್ ಸೂರ್ಯ ಸರ್ ಬಂದಿದ್ದಾರೆ, ಮುಖ್ಯಿಂದ ಮುಂದಿಂದ ಅವ್ರು ನೋಡ್ಕೊಳ್ತಾರೆ. ಸೊ ವಿಶೇಷವಾಗಿ ಇವತ್ತು ಅವರು
லெட்ரு போடலையே, லெட்ரு போடலையே, அவன் கையில் துட்டு இல்லையே, துட்டு இருந்துச்சுன்னா கூட வந்துடுவான். அங்கே சூட்டு பகவானை கேட்டுன்னு வந்தப்பா கேட்டுன்னு வந்து
ಸೊ ವಿಶೇಷವಾಗಿ ಸರ್ ಇವ್ರಿಗೆ ಮಕ್ಳು ಕಾಂಟ್ಯಾಕ್ಟ್ ಮಾಡಿದ್ದೀರಾ ಇವಾಗ?
ಎಸ್, ಸಿಕ್ಕಿದ್ದಾರೆ ಮಕ್ಕಳು.
ಹಾಂ
ಸಿಕ್ಕಿದ ಕಾರಣನೇ ಸಹ ಅವ್ರೂ ನಿರ್ಗತಿಕರೆ. ಆಕ್ಚುಲಿ ಅವ್ರಿಗೂ ನೋಡ್ಕೊಂಡ್ರೆ ವಯಸ್ಸಾಗಿದೆ ಇವ್ರಿಗೆ, ಇಷ್ಟು ಏಜ್ ಆಗಿದೆ ಇವಾಗ ಎಂಬತ್ತ ಏಳು ಎಂಬತ್ತೆಂಟು ವರ್ಷ ಹೆಚ್ಚು ಕಮ್ಮಿ.
ಹಾಂ ಹಾಂ ಹಾಂ
ನಾನು ನಿಮ್ ಬಿಟ್ಟು ಇಲ್ಲಿಗೆ ಬಿಟ್ಟಾಗ ಎಂಬತ್ತೇಳು, ಇವಾಗ ಎಂಬತ್ತೆಂಟು ಚಿಲ್ಲರೆ ಆಗಿದೆ ಇವರಿಗೆ.
ಹಾಂ ಹಾಂ
ಸೊ ಅವ್ರಿಗೂ ತುಂಬಾ ವಯಸ್ಸಾಗಿದೆ ಮಗನಿಗೆ.
ಹಾಂ
ಅವರ ಮೊಮ್ಮಗ ಇದ್ದಾನೆ, ಇವ್ರ ಮೊಮ್ಮಗ.
ಹ್ಞೂ
ಇವ್ರ ಮೊಮ್ಮಗನಿಗೂ ಸುತ್ತಿ ತಲೆ ಮೇಲೆ ಬಿದ್ದು ಅವನು ಒಂದು ಸ್ವಲ್ಪ ಅಬ್ನಾರ್ಮಲ್.
ಹ್ಞೂ ಹ್ಞೂ
ಈಗ ಟೋಟಲ್ ಮೂರು ಜನ ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ, ಪ್ರೆಸೆಂಟ್ ಬಂದಿದ್ದಾರೆ.
ಓ, ನಿಮ್ಮ ಆಶ್ರಮದಲ್ಲಿ
ಅವರು ತಾನೇ ನೋಡ್ಬೇಕು ನೋಡ್ಬೇಕು ಅಂತ ಹೇಳ್ತಿದ್ರು
ಯಾರ್ಯಾರು ಹರಿ ಹರಿ ಗಂಗಾ
ಇವಾಗ ನೀವು ಹೆಚ್ಚು ಕಮ್ಮಿ ಇಲ್ಲಿ ಕರ್ಕೊಂಡು ಬಂದು ಹತ್ತು ತಿಂಗಳಾಯ್ತು ಸರ್.
ಎಲ್ಲ ಎಲ್ಲ. ಹಾಗಾಗಿ ಹತ್ತು ತಿಂಗಳಾಗಿದೆ ಹೌದು.
ಸೊ ಇವಾಗ ನೀವು ಕರ್ಕೊಂಡ್ ಬಂದಾಗ ಬಿಟ್ಟಾಗ್ಲೂ ಈಗಲೂ ವ್ಯತ್ಯಾಸ ಏನು ಕಾಣ್ತಾ ಇದೆ ನಿಮಗೆ?
ತುಂಬಾ ಸಂತೋಷ ಇದೆ ಸರ್.
ಹಾಂ
ಯಾಕಂದ್ರೆ ಅವತ್ತಿನ ಸ್ಥಿತಿ ಇದೆಯಲ್ಲ, ಅದನ್ನ ನೋಡಿದಾಗ ನಾನು ಆ ಬಸ್ ಸ್ಟ್ಯಾಂಡಲ್ಲಿ, ಕೋಣನಕುಂಟೆ ಬಸ್ ಸ್ಟ್ಯಾಂಡಲ್ಲಿ ನೋಡಿದಾಗ ಕರಳು ಕಿತ್ತು ಬಂತು ಸರ್.
ಹಾಂ
ಆಕ್ಚುಲಿ ಹೇಳ್ಬೇಕು ಆ ಸಿಚುವೇಶನ್ ಅಲ್ಲಿ ನಾನು ನನ್ನ ಆಶ್ರಮದಲ್ಲಿ ತಗೊಂಡೋಗಿ ಸಾಕೋ ಶಕ್ತಿ ಇಲ್ಲ ನಮ್ಮ ಆಶ್ರಮ. ಯಾಕಂದ್ರೆ ಈಗ ತಾನೇ ನಾನು ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು.
ಸ್ಟಾರ್ಟ್ ಮಾಡಿ. ಓಕೆ ಓಕೆ ಹಾಂ ಹ್ಞೂ ಹಾಂ ಹಾಂ ಹಾಂ
ಯಾಕಂದ್ರೆ ನಮ್ದು ಇಂಟೀರಿಯಲ್ ಇದೆ ಬಿಟ್ಟರೆ ನಮ್ದು ಊರೊಳಗಡೆನೂ ಇಲ್ಲ. ಆ ಊರಿಗೆ ಬರ್ಬೇಕಾದ್ರೆ ಎರಡು ಕಿಲೋಮೀಟರ್ ಬರಬೇಕು. ಸೊ ವೆಹಿಕಲ್ಸ್ ತುಂಬಾ ಸೌಲಭ್ಯ ತುಂಬಾ ಕಡಿಮೆ. ಆ ಭಯ, ಬಟ್ ಬಿಡ್ಲಿಕ್ಕೂ ಮನ್ಸಿಲ್ಲ. ಹಾಗಾಗಿ ನನ್ನ ಮನ್ಸಿಗೆ ಬಂದಿದ್ದು ಯೋಗೇಶ್, ಜನಶ್ರೀ ಯೋಗೇಶ್ ನಮ್ಮ ಬ್ರದರ್ ಇದಾರೆ ಅನ್ನೋ ಒಂದು ಧೈರ್ಯದ ಮೇಲೆ ಕರ್ಕೊಂಡ್ಬಂದು ಸೇರಿಸು. ನಿಜವಾಗ್ಲೂ ಅವತ್ತಿಗೆ ಇವತ್ತು ನೋಡಿದ್ರೆ ಮನೆಯಲ್ಲಿ ವಾಸವಾಗಿದ್ದಾಗ ಯಾವ ರೀತಿ ಇದಾರೋ ಅದಕ್ಕಿಂತ ಚೆನ್ನಾಗಿದ್ದಾರೆ ಸರ್. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ, ಆಯ್ತಾ?
ಊಟ ತಿಂಡಿ ಕೇಳಿ ಹೇಗಿತ್ತು ಅಂತ.
எனக்கு எனக்கு ஒன்றும் இல்லைப்பா, தொந்தரவு ஒன்றும் இல்லைப்பா, நல்லபடியாக
ನೋಡಿ, ಕೇಳಕ್ಕಿಂತ ಮುಂಚೆ ಅವರೇ ಹೇಳ್ತಾ ಇದಾರೆ.
ಹಾಂ
ಕೇಳಕ್ಕಿಂತ ಮುಂಚೆ ರೆಸ್ಪಾನ್ಸ್ ಬರ್ತಿದೆ ಅಂತ ಅಂದಾಗ ಅವ್ರ ಮನಸ್ಸು ಎಷ್ಟು ತೃಪ್ತಿ ಆಗಿದೆ ಅನ್ನೋದು ಅಲ್ಲಿ ನಾವು ಅರ್ಥ ಮಾಡ್ಕೋಬಹುದು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಹಾಂ ಹಾಂ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡಿದ್ರೆ?
ತುಂಬ ಹೃದಯ ಧನ್ಯವಾದಗಳು. ನಿಜವಾಗ್ಲೂ ಎಲ್ಲಾ ತಾಯಿ ತಂದೆದಿರು
Thank you sir.
ತರಕಾರಿ
ನಿಮ್ಮ ತಾಯಿ ತಂದೆ ಅಂತ ನೋಡ್ಕೊಂತೀರಲ್ಲ, ಆ ಭಗವಂತ ನಿಮ್ಗೆ ಇನ್ನಷ್ಟು ಇನ್ನಷ್ಟು ಶಕ್ತಿ ಬರ್ಲಿ.
ತರಕಾರಿ ಪಾವಾಸು, ಒಬ್ಬಟ್ಟು, ಇಡ್ಲಿ, ದೋಸೆ, ಬೋಂಡ, ವಡೆ, ಬಜ್ಜಿ ಎಲ್ಲ ಚೆನ್ನಾಗಿ சாப்பிட்டு
ಏನಕ್ಕೆ ಹಿಂಗೆ ஒண்ணுமே குடுக்கலையே, எல்லாம் நீயே சாப்பிட்டியா?
எல்லாம்
ಅಂದ್ರೆ ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ ಇಡ್ಲಿ, ವಡೆ, ಸಾಂಬಾರು ಮತ್ತೆ ಒಬ್ಬಟ್ಟು ಎಲ್ಲ ವಿಶೇಷ ಅಡಿಗೆಗಳನ್ನ ನಾವು ಊಟ ಮಾಡಿದೀನಿ ಇಲ್ಲಿ ಅಂತ ಒಂದು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಇಲ್ಲಿನ ವಿಶೇಷ ಅಡುಗೆಗಳ ಬಗ್ಗೆ ನೀವು ಹೇಳ್ತಿದ್ದಾರೆ. ನಿಜವಾಗ್ಲೂ ತುಂಬಾ ಸಂತೋಷ.
ಎಲ್ಲ ಎಲ್ಲ ಬಂದು
ಇಪ್ಪ ಎನ್ನ விட்டுட்டு போறியா?
ಇಲ್ಲಪ್ಪ, ನೆಂಜಿಲೇ இருக்குதுப்பா, எதிலே இருக்குதுப்பா, கீசு காய்ச்சி
ಅನುಮಾನ ಆವಾದಮ್ಮ, ಅನುಮಾನ ಆವಾದ.
ಎದೆಲಿ ಇಟ್ಕೊಂಡಿದಾರಂತೆ ನೋಡಿ. ಈ ಮಾತು ಕೇಳೋಕೆ ನಮ್ಗೆ ಸಾರ್ಥಕ ಅನ್ಸ್ಬಿಡುತ್ತೆ.
ಸಂತೋಷ.
ಸಾರ್ಥಕತೆ, ಎಸ್.
ಈ ಮಾತಿದೆಯಲ್ಲ, ಎಷ್ಟು ಕೋಟಿ ಇದ್ದವನಿಗೂ ಸಂತೋಷ ಆಗಕ್ ಸಾಧ್ಯನೇ ಇಲ್ಲ.
ಎಷ್ಟೇ ಕಷ್ಟಪಟ್ಟಿದ್ರು ನಿರಳಾಗ್ಬಿಡ್ತದೆ ಮನ್ಸು.
ಹಾ ಹೌದು
ಅದೇ ಅದೇ ತುಂಬಾ ಸಂತೋಷ ಆಗತ್ತೆ ಅಜ್ಜಿ ನೋಡಿದ್ರೆ.
ಎಲ್ಲಾರು ಚಿಕ್ಕ ಮಗ ಕೂಡ ಚೆನ್ನಾಗಿ ನೋಡಿக்கிறாರಪ್ಪ எனக்கு. ಆ ನಾಯಿ ಮಾರಿ ಕೂಡ ಚೆನ್ನಾಗಿ ನೋಡಿக்கிறಪ್ಪ.
ನೋಡಿ, ಒಂದು ಚಿಕ್ಕ ಮಗು ಕೂಡ ನನ್ನ ಚೆನ್ನಾಗಿ ನೋಡ್ಕೊಂಡಿದೆ, ಒಂದು ನಾಯಿ ಕೂಡ ನನ್ನ ಇಲ್ಲಿ ಚೆನ್ನಾಗಿ ನೋಡ್ಕೊಂಡಿದೆ ಅಂತ ಇದು ದೊಡ್ಡ ಮಾತಿದು.
ಹ್ಞೂ
ತುಂಬಾ.
ಅದು ತುಂಬಾ ಅರ್ಥ ಕೊಡುತ್ತದು.
ಹೌದೌದು ಹೌದು
ಸೊ ಒಳ್ಳೇದಾಗ್ಲಿ ಸರ್. ಈಗ ಅವ್ರ ಮಕ್ಕಳ ಹತ್ರ ನೀವು ಸೇರಿಸ್ತಾ ಇದ್ದೀರಾ, ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಹೌದು ಹೌದು.
ನಾನು ಅನ್ಕೊಂಡಿದ್ದೆ ಎಲ್ಲೇ ಅಜ್ಜಿ ಇಲ್ಲೇ ತೊಂದರೆ ಆಗುತ್ತೋ ಅಂತ.
ಇಲ್ಲ, ನನಗೆ ಅದ ಭಯ ಇತ್ತು, ಎಲ್ಲಿ ನಾನು ಅವ್ರ ಮಕ್ಕಳ ಜೊತೆ ಸೇರ್ಸಕ್ಕಿಂತ ಮುಂಚೆ ಅಜ್ಜಿ ಕಾಲವಾಗ್ಬಿಡ್ತಾರೋ ಅನ್ನೋ ಭಯ ಇತ್ತು.
ಹಾ
ಸೊ ಭಗವಂತ ಇದ್ದಾನೆ ಸರ್.
ಹೌದು,
ಯಾಕಂದ್ರೆ ಆ ಕೊರಗಲ್ಲಿ ಇವರು ಇಲ್ಲಿನ ಸ್ವರ್ಗಸ್ಥರಾಗಿದ್ದಿದ್ರೆ ಆತ್ಮ ನೆಮ್ಮದಿ ಆಗ್ತಿರ್ಲಿಲ್ಲ.
ಅವರು ಪ್ರತಿದಿನ ಕೈ ಮುಗಿದೆ ಅಲ್ಲಿ ತಿಂಡಿ ಮಾಡಲ್ಲ ಅವರು.
ಹ್ಮ್.
ಪ್ರತಿದಿನ ಅವರು ಯಾವುದೇ ಕ್ಷಣ ಆ ಬಾಗ್ಲಿಂದ ಹೊರಗಡೆ ಬಂದ್ರೆ ಅವ್ರು ದೇವ್ರ ಕೈ ಮುಗಿದೆ ಅವ್ರು ಊಟ ಮಾಡಲ್ಲ, ದೇವ್ರ ಕೈ ಮುಗಿದೆ ತಿಂಡಿ ಮಾಡಲ್ಲ, ದೇವ್ರ ಕೈ ಮುಗಿದೆ ಅವ್ರು ಒಳಗಡೆ ಹೋಗಲ್ಲ. ಸೊ ಆ ಒಂದು ದೇವ್ರ ಹತ್ರ ಇಟ್ಟಿದ್ದ ಬೇಡಿಕೆ ಗೊತ್ತಿಲ್ಲ, ನಿಮ್ಮ ಮುಖಾಂತರ ಈಡೇರಿಸಿದ್ದಾರೆ.
ಆ ತಂದೆ ಇವತ್ತು ಕರ್ಕೊಂಡು ಹೋಗ್ತಾ ಇದಾರೆ.
ಹೌದು.
ಲೆಟ್ರ್ ಹಾಕ ಇದು ಪೋಸ್ಟ್ ಪೋಸ್ಟ್ போடுவோம்.
ಹಾ ಪೋಸ್ಟ್ ಮಾಡು. ಯಾವ ಕಾಲದಲ್ಲಿ ಇದೆಯಾ ನೀನು?
Post post England letter
post ಮಾಡ್ತೀನಿ. England letter.
England letter
ಓ, ನಮ್ ತಾತನ ಕಾಲದಲ್ಲಿ ಇದೆಯಾ ಅಜ್ಜಿ ನೀನು ಇನ್ನ?
ಸಿಕ್ಕಿದ ಆದಿವಾರ ಇಂಗ್ಲಾಂಡ್ ಲೆಟ್ರು நீ அட்ரஸ் கொடு, நான் நான் மகக்கிட்ட சொல்லி
ಹಾ
ಲೆಟರ್ போடுறேன்.
லெட்ரு போடுறேன், கிணத்துல ஏற சொல்கிறேன்.
ಹಾ ನೋಡ, ಸಾಕು, ಅಷ್ಟಾರ ಮನ್ಸಲ್ಲಿ ಬಂತಲ್ಲ, ಕೊನೆಗಾದ್ಮೇಲೆ ಲೆಟ್ರು ಬರೀತೀನಿ ನಿನಗೆ ಅನ್ನೋ ಲೆವೆಲ್ಗೆ ನಿನ್ನ ಯೋಚನೆ ಮಾಡ್ತಾರೆ ಅಂದ್ರೆ ಬಹಳ ಸಂತೋಷ.
Super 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 super. Good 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 good.
ಒಳ್ಳೇದಾಗ್ಲಿ ಸರ್, ಕರ್ಕೊಂಡೋಗಿ ನೂರು ವರ್ಷ ಚೆನ್ನಾಗಿರ್ಲಿ,
ಖಂಡಿತ.
ನೀನು
ಖುಷಿಯಾಗಿ ನೋಡ್ಕೊಳ್ಳಿ. Thank you, thank you so much, thank you.
ಧನ್ಯವಾದ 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 ಧನ್ಯವಾದ
So ನಮ್ಮ ಆಶ್ರಮದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಫೈನಲಿ?
ಸರ್. ಮಾತಿಲ್ಲ ಆಕ್ಚುಲ್ ಆಗಿ. ಇದೊಂದು ದೇವಸ್ಥಾನ ಅಂತ ಹೇಳ್ಬಿಡ್ಬೋದು.
சார்.
ಯಾಕಂದ್ರೆ ಹೇಳೋದಕ್ಕೆ ಅದೊಂದು ಸ್ಥಾನ ಆಗಿರ್ಬೇಕು. ಇದು ದೇವಸ್ಥಾನ. ದೇವಸ್ಥಾನದ ಬಗ್ಗೆ ಕಮಿಟ್ ಮಾಡೋದಕ್ಕೆ ನಾನಲ್ಲ, ಯಾರ ಕೈಲೂ ಸಾಧ್ಯ ಇಲ್ಲ. ಸೊ ಇದು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅನ್ನೋದೊಂದು ಆಶಯ ನಂದು. ಆ ಭಗವಂತನಲ್ಲಿ ಕೋರಿಕೆ ಇಡೋದು ಅಷ್ಟೇ. ಜನಶ್ರೀ ಯೋಗೀಶ್ ಅವರು ಅವರ ಒಂದು ಸಿದ್ಧಾಂತ ಏನಿದೆ ಇನ್ನಷ್ಟು ಆಕಾಶದ ಎತ್ತರಕ್ಕೆ ಬೆಳಿ ಬೆಳಿಬೇಕು. ಅದನ್ನ ನೋಡಿ ಹಲವಾರು ಜನ ಅದನ್ನ ಕಲಿಬೇಕು ಅನ್ನೋದು ನನ್ನ ಆಸೆ ಸರ್.
Thank you, thank you, thank you ಅಜ್ಜಿ.
ಇದನ್ನ ಮತ್ತೆ ಹೇಳ್ಬಲ್ಲೆ. ಧನ್ಯವಾದ. Thank you, thank you. ನಾಳೆ ಬಂದ್ರೆ ಮುತ್ತು ಊರ್ಗ್ ಹೋಗ್ಬಿಡ್ತಾನೆ.
ಅಪ್ಪ ಫಸ್ಟ್ ಟೈಮ್ ಕಣ್ರಿ ಒಂದ್ ಅಜ್ಜಿ ಹೋಗ್ತೀನಿ ಅಂದ ತಕ್ಷಣ ಬ್ಯಾಗ್ ತಗೊಂಡ್ ರೆಡಿ ಆಗಿರ್ತಾರೆ ಎಲ್ಲರೂ.
போக மாட்டோம் போக மாட்டோம்.
ಫಸ್ಟ್ ಟೈಮ್ ನಾನು ಹೋಗಲ್ಲ ಇಲ್ಲೇ ಇರ್ತೀನಿ ಅಂತಿರೋದು.
போர்டு அடிக்கிறப்ப போக மாட்டோம். மூணு வாட்டி அடிச்சாப்பா போர்டு.
ಮೂರ್ ಸತಿ ಬೋರ್ಡ್ ಹೊಡ್ಸಿದೆ, ಮೂರ್ ಸತಿ ಹರಕೆ ತೀರ್ಸಿದ್ಯಾ ಕಣಜ್ಜಿ ಹೇಳ್ತಾರೆ. ಮೂರ್ ಸತಿ ಬೋರ್ಡ್ ಹೊಡ್ಸವ್ರೆ ಅಂತ, ಮೂರ್ ಸತಿ ಹರಕೆ ತೀರ್ಸವ್ರೆ, ಅದಕ್ಕೆ ಬಂದಿರೋದು ಅವ್ರ ಮಕ್ಳು.
ಕರೆಕ್ಟ್.
டாட்டா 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 டாட்டா.
ಹ್ಮ್
ಎಲ್ಲರಿಗೂ ನಮಸ್ಕಾರ ಬಾ.
ಅಜ್ಜಿ ನಲ್ಲ ಇರ್ಕ, ಅದು ಹೊಸ ಸೀರೆ.
ಹಾಂ, ನೂರು
ಹಾ ನಲ್ಲ ಇರು. ಹಾ
ಫ್ರೆಂಡ್ಶಿಪ್ಪು.
ಪಾರ್ವತಿ ಯಾಕೆ ಪಾಪ.
ಅವರೇ ನಾವು ನೋಡ್ಕೋತೀವಿ ಪಾಟಿನ.
ಹ್ಮ್
ನೂರು ಎಷ್ಟು ಅದು ಬಾ.
ನೋಡು, ನಲ್ಲ ನಲ್ಲ ನೋಡ್ಕೊಂಡಿದೆ ಅಜ್ಜಿ ನಿಂಗೆ. ಯಮ್ಮ ನಲ್ಲ ನೋಡ್ಕೊಂಡಿದೆ. ಅದು ತಮಿಳು ಬರಲ್ಲ, ನಿಂಗೆ ಕನ್ನಡ ಬರಲ್ಲ, ಸರಿ ಹೋಯ್ತು. ಪಾಟಿ
ಅಪ್ಪ சார் தாத்தா
ಕಾತಾಳ ಬೆಳಿಗ್ಗೆ ಹೋಗಂತ.
நான் இருக்க மாட்டேன், நான் வெளியில போறேன், அதனால சரியா?
ಹಾ.
நான் இருக்க மாட்டேன், ನೋಡ್ಕೊಂಬನ್ನಿ ಜಾಗ್ರತೆ.
ஐயோ துணியெல்லாம் இருக்குதப்பா அங்கே. குட்டியில்
ನಾನು ಒಟ್ಟ ಬಾಯ್. ಫೀಲ್ ಆಯ್ತದೆ, ಫೀಲ್ ಆಯ್ತದೆ ಪಾಟಿಗೆ.
அக்கா அப்பா.
ಆಯ್ತು, ಹುಷಾರು. பாட்டி அழுவக்கூடாது பாட்டி. ஏன் அழுவுற பாட்டி?
இந்த பாட்டி.
அழுவாத.